ದರ್ಶನ್ ರ ಡೆವಿಲ್ ಚಿತ್ರ ಕೆಜಿಎಫ್ ರೆಕಾರ್ಡ್ ನ ಬ್ರೇಕ್ ಮಾಡುತ್ತೆ. ಹೌದು, ಕೆಜಿಎಫ್ ಟು ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಕನ್ನಡ ಸಿನಿಮಾ ಮತ್ತು ಸ್ಯಾಂಡಲ್ವುಡ್ ಸಿನಿ ಇತಿಹಾಸದಲ್ಲೇ ತಿರುಗಿ ನೋಡಿರುವಂತ ಒಂದು ಚಿತ್ರ ಅಂತಂದ್ರೆ ಅದು ಕೆಜಿಎಫ್ ಅಂತಾನೆ ಹೇಳ್ಬೋದು. ಜೊತೆಗೆ ಕರ್ನಾಟಕದಲ್ಲಿ ಈ ಪೂರ್ತಿ ಕೆಜಿಎಫ್ ಟು ಚಿತ್ರ ಏನ್ ಮಾಡಿತ್ತು ಅಂದ್ರೆ ಒಂದೂರ ಎಂಬತ್ತು ಕೋಟಿಯಷ್ಟು ಗಳಿಕೆಯನ್ನ ಮಾಡಿತ್ತು. ಡಿಸೆಂಬರ್ ಹನ್ನೊಂದಕ್ಕೆ ಈಗ ಡೆವಿಲ್ ಸಜ್ಜಾಗಿದೆ. ಇನ್ನೇನು ಕೆಜಿಎಫ್ ಟು ದಾಖಲೆಯನ್ನ ಮುರಿಯುತ್ತೆ ಅನ್ನುವಷ್ಟು ಡೆವಿಲ್ ಒಂದು ಚಿತ್ರದ ಹವಾ ಮತ್ತೆ ಅದರ ಪ್ರಚಾರ ಕೂಡ ನಡೀತಿದೆ. ಹೇಳಿ ಕೇಳಿ ದರ್ಶನ್ ಚಿತ್ರ ಜೊತೆಗೆ ದರ್ಶನ್ ಈ ಸಂದರ್ಭದಲ್ಲಿ ಇಲ್ಲದ ವೇಳೆ ಆ ಸಿನಿಮಾವನ್ನ ಸಕ್ಸಸ್ಫುಲ್ ಆಗಿ ಒಂದು ದಾರಿಯಲ್ಲಿ ಕೊಂಡೊಯ್ಬೇಕು ಅಂತ ಪ್ರತಿಯೊಬ್ಬ ಅವರ ಸೆಲೆಬ್ರಿಟಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಹಾತೊರಿತಿದ್ದಾರೆ. ಒಂದು ಕಡೆ ಕೆಜಿಎಫ್ ಟು ಅನ್ನ ದಾಖಲೆ ಮುರಿಯುತ್ತೆ ಅಂತಕ್ಕಂಥ ಎಲ್ಲಾ ಸಿಚುವೇಶನ್ಗಳು ಕಣ್ಮುಂದೆ ಕಾಣಿಸ್ತಿವೆ. ಯಾಕಂದ್ರೆ ಆಲ್ರೆಡಿ ಟಿಕೆಟ್ ಬುಕ್ ಆಗಿವೆ ಒಂದು ವಾರದ್ದು, ಇನ್ನೇನು ತೆರೆ ಕಾಣುತ್ತೆ ಸಿನಿಮಾ ಡಿಸೆಂಬರ್ ಹನ್ನೊಂದಕ್ಕೆ. ಜೊತೆಗೆ ಯಶ್ ಸಿನಿಮಾ ಇತ್ತೀಚೆಗೆ ನೋಡುತ್ತಿದ್ರೆ ದೊಡ್ಡ ಹವಾ ಸೃಷ್ಟಿ ಮಾಡಿರುತ್ತೆ. ಆದ್ರೆ ದರ್ಶನ್ ಅಂತ ಬಂದಾಗ ಅಲ್ಲಿ ಮಾಸ್ ಕ್ಲಾಸ್ ಎಲ್ಲ ಕೂಡ ಇರುತ್ತೆ. ಇತ್ತೀಚೆಗೆ ಬಂದ ವರದಿಯ ಪ್ರಕಾರ ಬಹುದೊಡ್ಡ ಒಂದು ಫ್ಯಾನ್ ಪೇಜ್ ಇರುವುದು ದರ್ಶನ್ಗೆ ಅಂತ ತಿಳಿದು ಬಂದಿದೆ. ಜೊತೆಗೆ ಕಾಟೇರ ಹಿಂದಿನ ಚಿತ್ರವಾಗಿತ್ತು. ಅದಾದ ನಂತರ ಒಂದು ಎರಡು ವರ್ಷದಲ್ಲಿ ಈ ಚಿತ್ರ ತೆರೆಗೆ ಕಾಣಲಿದೆ. ದರ್ಶನ್ ಆ ಪ್ಲೇಸ್ ಅಲ್ಲಿ ನೋಡ್ಲಿಕ್ಕೆ ಇಲ್ಲ ಅನ್ನೋದಾದ್ರೆ ಅವರ ಅಭಿಮಾನಿಗಳು ನಾವು ಈ ಸಿನಿಮಾವನ್ನ ಗೆಲ್ಲಿಸ್ತೀವಿ ಅಂತಕ್ಕಂಥದ್ದು. ಇನ್ನು ಚಿತ್ರದ ಟೀಸರ್ ಕೂಡ ರಿಲೀಸ್ ಆಗಿತ್ತು. ಚಿತ್ರ ಎಲ್ಲೋ ಒಂದ್ ಕಡೆ ಏನಾಗುತ್ತೆ ಅಂತಂದ್ರೆ ನಮ್ಮ ಆಯ್ಕೆಗೂ ಮೀರಿ ಉತ್ತಮವಾಗಿದೆ. ಅಂದ್ರೆ ದರ್ಶನ್ಗೆ ಇದು ಹೇಳಿ ಮಾಡಿಸಿದ ಚಿತ್ರ ಅಂತಕ್ಕಂಥದ್ದು. ಜೊತೆಗೆ ಚಿತ್ರದಲ್ಲಿ ಸಾಕಷ್ಟು ಸೆನ್ಸೇಷನ್ ಸ್ಟೋರಿಗಳಿವೆ, ಹಲವಾರು ನಟ ನಟಿಯರು ಕೂಡ ಇದ್ದಾರೆ. ಇಲ್ಲಿ ಗಿಲ್ಲಿ ನಟನ ನಾವು ನೋಡ್ಬೋದು, ಜೊತೆಗೆ ಜಿ ಜೆ ಅವ್ರನ್ನ ನೋಡ್ಬೋದು, ಅಚ್ಯುತ್ ರಾಯನ್ನ ನೋಡ್ಬೋದು. ಇವರೆಲ್ಲರೂ ಕೂಡ ಪಾತ್ರಕ್ಕೆ ಜೀವ ತುಂಬುವ ಕೆಲಸವನ್ನ ಮಾಡ್ತಿದ್ದಾರೆ. ಕೆಜಿಎಫ್ ಟು ದಾಖಲೆಯನ್ನ ಮುರಿದದ್ದು ಕಾಂತಾರ ಅಂತ ಕೂಡ ಹೇಳ್ಬೋದು. ಜೊತೆಗೆ ಈ ಕಾಂತಾರ ಅಥವಾ ಈ ಒಂದು ಕೆಜಿಎಫ್ ಚಿತ್ರ ಏನಾಗಿತ್ತೆ ಅಂತಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿತ್ತು. ನಾವು ಈಗ ಏನ್ ಹೇಳಿಕೆ ಹೊರಟಿದೀವಿ ಅಂತಂದ್ರೆ ದರ್ಶನ್ ಅವರ ಈ ಡೆವಿಲ್ ಚಿತ್ರ ಸಾಕಷ್ಟು ಒಂದು ಕುತೂಹಲವನ್ನ ಕೆರಳಿಸ್ತಿದೆ. ಒಂದು ಟೀಸರ್ ಬಿಡುಗಡೆ ಆದಾಗಿನಿಂದನೂ ಕೂಡ ಅದರಲ್ಲೂ ಅಭಿಮಾನಿಗಳ ಮೇಲೆ ಈ ಸತಿ ಸಾಕಷ್ಟು ಹೊರೆ ಇದೆ ಅಂತ ಕೂಡ ಹೇಳ್ಬೋದು. ಪ್ರತಿ ಸಾರಿ ದರ್ಶನ್ ಅವರು ಇರ್ತಿದ್ರು, ಆ ಸಿನಿಮಾದ ಪ್ರಚಾರವನ್ನ ಮಾಡ್ತಿದ್ರು, ಜೊತೆಗೆ ಆ ದರ್ಶನ್ ಕೂಡ ಆ ಸಿನಿಮಾವನ್ನ ನೋಡ್ತಿದ್ರು. ಅವು ಯಾವುದೇ ಅವಕಾಶಗಳು ಈ ಸತಿ ದರ್ಶನ್ಗೆ ಇಲ್ಲ. ಯಾಕಂದ್ರೆ ಸಿನಿಮಾದ ಪ್ರಚಾರದಲ್ಲೂ ದರ್ಶನ್ ಇಲ್ಲ, ಜೊತೆಗೆ ಸಿನಿಮಾವನ್ನ ನೋಡುವಂತ ಅವಕಾಶನೂ ಕೂಡ ದರ್ಶನ್ಗಿಲ್ಲ. ಇದರ ಬೆನ್ನಲ್ಲೇ ಅಭಿಮಾನಿಗಳು ಆ ಸಿನಿಮಾವನ್ನ ಎಷ್ಟರ ಮಟ್ಟಿಗೆ ಸಂಭ್ರಮಿಸ್ತಾ ಇದ್ದಾರೆ ಅಂದ್ರೆ ನಾವು ಎಲ್ಲಾ ಬಾಕ್ಸ್ ಅನ್ನ ಎಲ್ಲಾ ಬಾಕ್ಸ್ ಆಫೀಸ್ ಚಿತ್ರವನ್ನ ಉಡಿಸ್ ಮಾಡ್ತೀವಿ ಈ ಚಿತ್ರದಿಂದ ಅಂತಕ್ಕಂಥದ್ದು. ಹೇಳಿ ಕೇಳಿ ದರ್ಶನ್ಗೆ ಫ್ಯಾನ್ ಪೇಜ್ ಸಿಕ್ಕಾಪಟ್ಟೆ ಇದೆ ಅಂತಾನು ಗೊತ್ತು. ಅದರಲ್ಲೂ ಸಖತ್ ಆಕ್ಷನ್ ಥ್ರಿಲ್ಲಿಂಗ್ ಮೂವಿ ಕೂಡ ಇದೆ. ಕಾಯ್ದು ನೋಡ್ಬೇಕಿದ್ರೆ ಚಿತ್ರ ಯಾವ ರೀತಿಯಾಗಿ ತೆರೆ ಕಾಣುತ್ತೆ, ಅದರ ಜೊತೆಗೆ ಯಾವ ರೀತಿಯಾಗಿ ಇದು ಕೆಜಿಎಫ್ ಟು ದಾಖಲೆಯನ್ನ ಮುರಿಯತ್ತೆ ಅಂತಕ್ಕಂಥದ್ದು. ಆಲ್ರೆಡಿ ಟಿಕೆಟ್ ಸೇಲ್ ಆಗುತ್ತಿದ್ದಾವೆ. ಆ ಒಂದು ಟಿಕೆಟ್ ಸೇಲ್ ಇಂದಾನೆ ಗೊತ್ತಾಗ್ತಿದೆ ಕೆ ಡೆವಿಲ್ ಅಬ್ಬರ ಸಖತ್ ಆಗಿದೆ ಎಂದು. ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ಸದ್ದು ಮಾಡುತ್ತಿರೋದನ್ನ ನಾವು ನೋಡ್ತಿದೀವಿ. ಪ್ಯಾನ್ ಇಂಡಿಯಾ ಸಿನಿಮಾಗೂ ದರ್ಶನ್ಗೂ ಇರ್ತಕ್ಕಂಥ ಒಂದೇ ವ್ಯತ್ಯಾಸ, ಯಾಕಂದ್ರೆ ಸಾಕಷ್ಟು ಫ್ಯಾನ್ ಫಾಲೋವಿಂಗ್ ಹೊಂದಿರತಕ್ಕಂತ ದರ್ಶನ್ ಅವರ ಚಿತ್ರ ಈ ಬಾರಿ ಯಶಸ್ವಿ ಖಂಡಿತ ಆಗುತ್ತೆ ಅಂತ ಹೇಳ್ಬೋದು. ದರ್ಶನ್ ಅವರು ತಮ್ಮ ಎದೆಯ ಮೇಲೆ ಏನ್ ಮಾಡಿದ್ರು ಅಂತಂದ್ರೆ ಸೆಲೆಬ್ರಿಟಿ ಅಂತ ಒಂದು ಟ್ಯಾಟೋನ ಹಾಕಿಸ್ಕೊಂಡಿದ್ರು. ಆ ಸೆಲೆಬ್ರಿಟಿಗಳು ಈ ಸಾತಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಒಂದು ಹಬ್ಬದ ತರ ಈ ಒಂದು ಡೆವಿಲ್ ಚಿತ್ರವನ್ನ ಸಂಭ್ರಮಿಸ್ತಿದ್ದಾರೆ. ಜೊತೆಗೆ ಸಾಕಷ್ಟು ಈ ಚಿತ್ರದಲ್ಲಿ ಬಂದು ಹೋಗಿರ್ತಕ್ಕಂಥ ದೃಶ್ಯಗಳನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಸೆನ್ಸೇಷನ್ ಅನ್ನ ಮೂಡಿಸ್ತಿದೆ. ಅದರ ಜೊತೆಗೆ ಈ ಸಾತಿ ಆ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ಗಿಲ್ಲಿ ನಟ ಒಂದು ಬೇಸೆ ಅಂತ ಹೇಳ್ಬೋದು. ಯಾಕೆಂದ್ರೆ ಗಿಲ್ಲಿ ಫ್ಯಾನ್ ಫಾಲೋವಿಂಗು ಈ ಸತಿ ಹೊರಗಡೆ ಸಿಕ್ಕಾಪಟ್ಟೆ ಇದೆ. ಗಿಲ್ಲಿ ಫ್ಯಾನ್ಸ್ ಕೂಡ ಏನ್ ಮಾಡ್ತಾರೆ ಅಂದ್ರೆ ದರ್ಶನ್ ನೋಡ್ತಾರೆ. ಯಾಕಂದ್ರೆ ಅದರಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ಗಿಲ್ಲಿ ಅವರು ಏನ್ ಮಾಡ್ತಿದ್ದಾರೆ, ಆಕ್ಟ್ ಮಾಡ್ತಿದ್ದಾರೆ. ದರ್ಶನ್ ಅವರ ಹವಾ ಎಷ್ಟು ಅಂತ ನೋಡೋದಾದ್ರೆ ಕೆಜಿಎಫ್ ಟು ದಾಖಲೆಯನ್ನ ಮುರಿದೇ ಮುರಿಯುತ್ತೆ ಅಂತ ಕೂಡ ಹೇಳ್ಬಹುದು. ಸಿನಿಮಾ ಹಂಗಾಮದಲ್ಲಿ ಒಂದರ ನಂತರ ಮತ್ತೊಂದು ಚಿತ್ರಗಳು ತೆರೆ ಕಾಣಲು ಸಜ್ಜಾಗಿವೆ. ಎಲ್ಲ ಒಂದ್ ಕಡೆ ದರ್ಶನ್ ಅವರ ಕ್ರೇಜ್ ಅನ್ನ ನೋಡ್ತಾ ಇದ್ರೆ ಉಳಿದ ಎಲ್ಲಾ ಸಿನಿಮಾಗಿಂತೂ ದರ್ಶನ್ ವಿಭಿನ್ನ ಅಂತ ನಮಗೆ ಗೊತ್ತು. ಆ ದರ್ಶನ್ ವಿಭಿನ್ನವಾಗಿರೋದು ಯಾವ ರೀತಿ ಅನ್ನೋದು ಡಿಸೆಂಬರ್ ಹನ್ನೊಂದಕ್ಕೆ ನಮ್ಗೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಸಿನಿ ಹಂಗಾಮದಲ್ಲಿ ಯಾವ ರೀತಿಯಾಗಿ ಈ ಸಿನಿಮಾ ಬಾಕ್ಸ್ ಆಫೀಸ್ ಅನ್ನ ಉಳಿಸ್ ಮಾಡುತ್ತೆ ಅಂತ ಕಾಯ್ದು ನೋಡ್ಬೇಕಿದೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.